ಅಪರ್ಣಾ ನುಡಿ ನಮನ ಕಾರ್ಯಕ್ರಮದಲ್ಲಿ ವಿಜೃಂಭಿಸಿದ ಕನ್ನಡ ಕಳಿಗಳ ಕಲರವ. ರಾಯಬಾಗ್ ತಾಲೂಕಿನ ಹಾರೂಗೇರಿ ಪಟ್ಟಣದ ಎಸ್.ಎಸ್. ಚಮಗಿ ಮೆಮೋರಿಯಲ್ ಸಭಾಭವನದಲ್ಲಿ ಕಾವೇರಿ ಫೌಂಡೇಶನ್ ಮುಗಳಖೋಡ್, ಐಸಿರಿ ಚಾರಿಟಬಲ್ ಟ್ರಸ್ಟ್ ಬೆಳಗಾವಿ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ನಿರ್ದೇಶನಾಲಯ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಕರ್ನಾಟಕ ಹೆಸರಾಂತ ನಿರೂಪಕಿ ಹಾಗೂ ಚಲನಚಿತ್ರ ಕಲಾವಿದೆ ಅಪರ್ಣಾ ವಸ್ತಾರೆಯವರ ನುಡಿ ನಮನ ಹಾಗೂ 78ನೇ ಸ್ವಾತಂತ್ರ್ಯೋತ್ಸವದ ನಿಮಿತ್ತ ಪ್ರೌಢ ಹಾಗೂ ಕಾಲೇಜು ವಿದ್ಯಾರ್ಥಿಗಳ ವಿಶೇಷ ಭಾಷಣ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು. ಪ್ರೌಢಶಾಲಾ ವಿಭಾಗದಿಂದ ಮೆಳವಂಕಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ವಿದ್ಯಾರ್ಥಿನಿ ಕುಮಾರಿ ಲಕ್ಷ್ಮೀ ಮಠಪತಿ ಹಾಗೂ ಕಾಲೇಜು ವಿಭಾಗದಿಂದ ಗೋಕಾಕ್ ಪಟ್ಟಣದ ಎಸ್ಎಲ್ಜೆ ಪದವಿ ಕಾಲೇಜಿನ ಪವಿತ್ರ ಹತ್ತರ್ವಾರ್ ತಲಾ 5,000 ರೂಪಾಯಿ ನಗದ ಹಾಗೂ ಅಪರ್ಣಾ ಅವಾರ್ಡ್ 2024ರ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಎರಡನೇ ಬಹುಮಾನ 3,500 ನಗದು ಹಾಗೂ ಕನ್ನಡ ರತ್ನ ಆಕರ್ಷಕ ಟ್ರೋಫಿ ಪ್ರಶಸ್ತಿ ಪ್ರೌಢಶಾಲಾ ವಿಭಾಗದಿಂದ ಕುಮಾರಿ ಐಶ್ವರ್ಯ ಕೊಡ್ಲಿ, ಜ್ಞಾನಗಂಗೋತ್ರಿ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ರಾಜಾಪುರ್ ಹಾಗೂ ಕಾಲೇಜು ವಿಭಾಗದಿಂದ 3,500 ನಗದು ಹಾಗೂ ಕನ್ನಡ ರತ್ನ ಆಕರ್ಷಕ ಟ್ರೋಫಿ ಪ್ರಶಸ್ತಿಯನ್ನು ಶ್ರೀ ಗಂಗಾ ಭೋಸ್ಲೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಚಿಕ್ಕೋಡಿ ಪಡೆದುಕೊಂಡರು. ತೃತೀಯ ಬಹುಮಾನ 2,500 ನಗದು ಹಾಗೂ ಕನ್ನಡ ಭಾಷಾ ಪ್ರವೀಣ ಪ್ರಶಸ್ತಿಯನ್ನು ಪ್ರೌಢಶಾಲಾ ವಿಭಾಗದಿಂದ ಸುಷ್ಮಾ ಬಚ್ಚನೋರ್, ಸರ್ಕಾರಿ ಪ್ರೌಢಶಾಲೆ ಚಿಕ್ಕೋಡಿ ಹಾಗೂ ಕಾಲೇಜು ವಿಭಾಗದಿಂದ ಮಂಜುನಾಥ್ ಕಡ್ಕೋಳ್, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಗೋಕಾಕ್ ಪಡೆದುಕೊಂಡರು. ಹಿರಿಯ ಸಾಹಿತಿ ಡಾಕ್ಟರ್ ವಿ.ಎಸ್. ಮಾಳಿಯವರ ಮಾರ್ಗದರ್ಶನದಲ್ಲಿ ನಡೆದ ವಿಶೇಷ ಭಾಷಣ ಸ್ಪರ್ಧೆಯ ನಿರ್ಣಾಯಕರಾಗಿ ಪ್ರೊಫೆಸರ್ ರಮೇಶ್ ಕಮತಗಿ, ಪ್ರೊಫೆಸರ್ ಶಿವಲಿಂಗ್ ಸಿದ್ನಾಳ್, ಪ್ರೊಫೆಸರ್ ಡಾಕ್ಟರ್ ರತ್ನಾ ಬಾಳಪ್ಪನವರ್, ಪ್ರೊಫೆಸರ್ ತ್ರಿಷಾ ನಾಗನೂರ್, ಪ್ರೊಫೆಸರ್ ಶಂಕರ್ ಮುಕಾಸಿ, ಪ್ರೊಫೆಸರ್ ಸಂತೋಷ್ ತಮಡಿ ಹಾಗೂ ರವೀಂದ್ರ ಪಾಟೀಲ್, ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ರಾಯಬಾಗ್. ಕಾರ್ಯಕ್ರಮದ ಅಧ್ಯಕ್ಷತೆ ಡಾಕ್ಟರ್ ಎಲ್.ಎಸ್. ಜಮ್ಗಿ, ಖ್ಯಾತ ಹೃದಯ ರೋಗ ತಜ್ಞರು, ಹಾರುಗೇರಿ. ಗೌರವ ಅಧ್ಯಕ್ಷರಾಗಿ ಕಾವೇರಿ ಫೌಂಡೇಶನ್ನ ಸಂಸ್ಥಾಪಕ ಅಧ್ಯಕ್ಷ ಚಿದಾನಂದ ಐಹೊಳೆ ವಹಿಸಿಕೊಂಡಿದ್ದರು. ಕಾರ್ಯಕ್ರಮಕ್ಕೆ ನೆರವು ನೀಡಿದ ಎಲ್ಲ ಮಹನೀಯರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನು ವಾಣಿ ಚೌಗುಲ ಹಾಗೂ ಸಂತೋಷ್ ಅರಭಾವಿ ನೆರವೇರಿಸಿದರು. ವರದಿ ಹನುಮಂತ್ ಸನ್ನಕ್ಕಿನವರ್, UK first news, Harugeri.
ಹೀಗಾದರೆ ನೀವು ಚುಚ್ಚುಮದ್ದಿನ ಮೇಲೆ ಕುಳಿತು ಆಟವಾಡುತ್ತೀರಿ. ಹೀಗಾದರೆ ಕಿತ್ತೂರಿನ.